Hi hello guys, welcome back to our YouTube channel. ಎಲ್ಲರಿಗೂ ಇವತ್ತಿನ ದಿನಕ್ಕೆ ಸ್ವಾಗತ. ಇವತ್ತು ಬಂದು ಫ್ರೈಡೇ, ನಾನು ಫ್ರೈಡೇ ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ತಾಯಿನ ಕರೆಸಿದ್ದಾರೆ. ಸೊ ಅವ್ರ ಇದಕ್ಕೋಸ್ಕರ ತಂಬಿಟ್ಟು ಆರತಿನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ಮನೇಲೂ ಕೂಡ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಪೂಜೆ ಪ್ರಿಪ್ರೇಷನ್ ಕೂಡ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ತುಪ್ಪದ ಬತ್ತಿಗಳನ್ನ ನೆನೆಸಿ ಇಡ್ತಾ ಇದ್ದೀನಿ. ಸೊ ಆವಾಗ ಅದು ಚೆನ್ನಾಗಿ ಉರಿಯುತ್ತೆ ಅಂತ ಹೇಳಿ ಸ್ವಲ್ಪ ತುಪ್ಪದಲ್ಲಿ ನೆಂದಿದ್ದಾಗ. ಹಾಗೆ ಮನೆಯಲ್ಲೂ ಕೂಡ ತಂಬಿಟ್ಟಾರತಿನ ಮಾಡಬೇಕಾಗತ್ತೆ. ನಾವಿಲ್ಲಿ ಮೂರು ತಂಬಿಟ್ಟಾರತಿಗಳನ್ನ ಮಾಡ್ತೀವಿ, ಅಂದರೆ ಮೂರು ಜೋಡಿಗಳನ್ನ, ಒಂದು ಅಣ್ಣಮ್ಮನಿಗೆ, ಒಂದು ಮಾರಮ್ಮನಿಗೆ, ಹಾಗೆ ಮನೆ ದೇವ್ರಿಗೂ ಕೂಡ ತಂಬಿಟ್ಟಾರತಿನ ಮಾಡುವಂಥದ್ದು ನಮ್ಮನೆ ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದೇ ರೀತಿಯಲ್ಲಿ ಇವಾಗ ಪ್ರಿಪರೇಷನ್ ಕೂಡ ನಡೀತಾ ಇದೆ. ಹಾಗೆ ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೂ ಮೊದಲಿಗೆ ಇನ್ನೂ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಗಲೇ ಹೇಳ್ದಾಗೆ ತಂಬಿಟ್ಟು ಆರತಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇದು ಮನೆ ದೇವರಿಗೆ ಆರತಿ ಮಾಡಲಿಕ್ಕೆ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಾವು ಯಾವುದೇ ಏರಿಯಾದ ದೇವರಿಗೆ ಪೂಜೆ ಮಾಡುವಾಗ ಸಲ್ಲಿಸುವಾಗ ಮನೆ ದೇವರಿಗೆ ಫಸ್ಟು ಪೂಜೆ ಸಲ್ಲಿಸಿ ಆನಂತರ ಅಲ್ಲಿಗೆ ತಗೊಂಡು ಹೋಗಬೇಕಾಗತ್ತೆ. ಅದೇ ರೀತಿಯಲ್ಲಿ ನಾವು ಕೂಡ ಇವತ್ತು ಮನೇಲಿ ಮಾಡ್ತಾ ಇರುವಂಥದ್ದು ಇದು. ಪ್ರತಿ ವರ್ಷವೂ ಇದೇ ಥರನೇ ನಮ್ಮ ಮನೆಯಲ್ಲಿ ಮಾಡುವಂಥದ್ದು. ಹಾಗೆ ನಾನು ಹೋದ ವರ್ಷ ತಂಬಿಟ್ಟು ರೆಸಿಪಿ ಕೂಡ ಶೇರ್ ಮಾಡಿದ್ದೆ. ಬಟ್ ಈ ವರ್ಷ ನಾನು ರೆಸಿಪೀಸ್ ಎಲ್ಲ ಶೇರ್ ಮಾಡೋದಕ್ಕಾಗಲಿಲ್ಲ. ಯಾರು ನಿಮಗೆ ತಂಬಿಟ್ಟು ರೆಸಿಪಿ ಬೇಕು ಅಂದರೆ ಖಂಡಿತವಾಗ್ಲೂ ಆ ವಿಡಿಯೋನ ನೀವು ನೋಡ್ಬೋದು. ಕಂಪ್ಲೀಟಾಗಿ ರೆಸಿಪೀಸ್ನೆಲ್ಲ ಶೇರ್ ಮಾಡಿದ್ದೀನಿ ನಾನು. ಸೊ ಇಲ್ಲಿ ಇವಾಗ ಎಲ್ಲ ಅಲಂಕಾರ ಥರ ಎಲ್ಲ ಮಾಡಿ ಸ್ವಲ್ಪ ಸಿಂಪಲ್ಲಾಗಿ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಏರಿಯಾಕ್ಕೆ ದೇವ್ರು ಬರೋ ಅಷ್ಟರಲ್ಲಿ ಸೆವೆನ್ ಸೆವೆನ್ ತರ್ಟಿ ಆಗೋಗುತ್ತೆ. ಸೊ ನಾವು ಆವಾಗ ಹೋಗೋದಿಲ್ಲ, ಯಾಕೆಂದರೆ ತುಂಬಾ ರಶ್ ಆಗೋಗುತ್ತೆ. ದೇವಿಗೆ ಕ್ಲೀನಾಗಿ ಆರತಿ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಲೇಟಾಗಿಯೇ ಹೋಗ್ತೀವಿ. ನೈನ್ ಓ ಕ್ಲಾಕ್ ಹಂಗೆ ಹೋಗಿ ಆರತಿ ಮಾಡ್ಕೊಂಡು ಬರ್ತೀವಿ. ಆವಾಗ ಸ್ವಲ್ಪ ಕ್ರೌಡೆಲ್ಲ ಕಡಿಮೆ ಇರುತ್ತೆ. ಪ್ರತಿ ವರ್ಷವೂ ಕೂಡ ಅಣ್ಣಮ್ಮ ತಾಯಿನ ಏರಿಯಾಗಳಿಗೆ ಕರೆಸ್ತಾರೆ. ಬೆಂಗಳೂರು ಅಂದಮೇಲೆ ಪ್ರಧಾನ ದೇವಿನೇ ಅಣ್ಣಮ್ಮ ತಾಯಿ. ನಾವು ಹೊಸ್ದಾಗಿ ಮದುವೆ ಆದಾಗಲೂ ಅಷ್ಟೇ ಫಸ್ಟಿಗೇ ನಾವು ಹೋಗಿದ್ದೇನೆ ನಾಡದೇವತೆ, ನಗರ ದೇವತೆ ಅಣ್ಣಮ್ಮನ ನೋಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಪಡೆಯೋದಕ್ಕೆ. ಹಾಗೆ ಚಿದು ಹುಟ್ಟಿ ಫಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಇಲ್ಲಿಗೆ ಕರ್ಕೊಂಡು ಬಂದಾಗಲೂ ಕೂಡ ಅವನ್ನ ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಇಲ್ಲಿ ಪ್ರತಿಯೊಬ್ಬರು ಹಾಗೇ ಮಕ್ಕಳನ್ನೆಲ್ಲ ಅಣ್ಣಮ್ಮ ದೇವಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಸೊ ಅದೊಂದು ವಿಶೇಷತೆ ಇದೆ ಬೆಂಗಳೂರಿನಲ್ಲಿ. ಬೆಂಗಳೂರು ಮೆಜೆಸ್ಟಿಕ್ನಲ್ಲಿ ಇರುವಂತಹ ಅಣ್ಣಮ್ಮ ದೇವಿನ ಪ್ರತಿ ವರ್ಷ ಅವರವರ ಏರಿಯಾಕ್ಕೆ ಆಲ್ಮೋಸ್ಟ್ ಎಲ್ಲ ಏರಿಯಾಗಳಲ್ಲೂ ಕರೆಸೇ ಕರೆಸ್ತಾರೆ.
ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಅಣ್ಣಮ್ಮ ತಾಯಿನ ಮೂರು ದಿನ ಅವ್ರವ್ರ ಏರಿಯಾದಲ್ಲಿ ಇಟ್ಕೊಂಡು ಪೂಜೆ ಸಲ್ಲಿಸಿ ದೇವಿಗೆ ತೃಪ್ತಿಪಡಿಸಿ ಮತ್ತೆ ತಗೊಂಡೋಗಿ ಅಲ್ಲೇ ಬಿಟ್ಟು ಬರುವಂಥದ್ದು ಕೂಡ ಇದೆ. ಸೊ ನಾನು ಇಲ್ಲಿ ಮನೇಲೂ ಕೂಡ ಪೂಜೆಗಳನ್ನ ಮಾಡಿಕೊಂಡು ಆ ನಂತರ ಹೋಗುವಂಥದ್ದು. ನನ್ನ ಚಿದುಗಂತೂ ಅಣ್ಣಮ್ಮ ತಾಯಿ ಅಂದರೆ ತುಂಬಾ ಫೇವ್ರೇಟ್ ದೇವರು ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಅವ್ನಿಗೆ ಯಾಕೆ ಅಷ್ಟೊಂದು ಅದು ಆ ದೇವಿ ಕಂಡ್ರೆ ಇಷ್ಟ ಅನ್ನೋದು. ನಮ್ಮಮ್ಮ ಬರ್ತಾರೆ, ನಮ್ಮಮ್ಮ ಅವರು ಅನ್ನೋ ರೀತಿಯಲ್ಲಿ ಅವನು ಯಾವಾಗಲೂ ಅದೇ ರೀತಿಯಲ್ಲೇ ಹೇಳೋದು. ಈ ಮೂರು ದಿನ ಏನಿರುತ್ತೆ, ಶುಕ್ರವಾರ, ಶನಿವಾರ, ಭಾನುವಾರ, ಅವನು ಅಲ್ಲೇ ಇರ್ತಾನೆ. ಮನೆಗೆ ತಿಂಡಿಗೂ ಬರಲ್ಲ, ಊಟಕ್ಕೂ ಬರಲ್ಲ. ಸೊ ಅಲ್ಲೇ ಇದ್ಬಿಟ್ಟಿರ್ತಾನೆ. ನಾವು ಸ್ವಲ್ಪ ಮಕ್ಕಳು ಅದೆಲ್ಲ ಬೆರೀಲಿ, ಎಲ್ಲನೂ ಗೊತ್ತಾಗಲಿ ಅಂತ ಹೇಳಿ ಬಿಟ್ಬಿಡ್ತೀವಿ. ಅದು ಹೋದ ವರ್ಷದಿಂದ ಬಿಡ್ತಾ ಇರುವಂಥದ್ದು. ಅದಕ್ಕೂ ಮುಂಚೆ ಅವ್ನು ಚಿಕ್ಕವನಿದ್ದ ಅಂತ ಹೇಳಿ ಕಳಿಸ್ತಾ ಇರಲಿಲ್ಲ. ಸೊ ಈ ರೀತಿಯಲ್ಲಿ ನಮ್ಮ ಏರಿಯಾ ಅಲಂಕಾರ ಆಗಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನೈಟು ವ್ಯೂ ಅಂತೂ ನಮ್ಮ ಏರಿಯಾದಲ್ಲಿ. ಸಾರಿ, ಕ್ಲಾರಿಟಿ ಚೆನ್ನಾಗಿ ಬಂದಿಲ್ಲ. ತುಂಬಾ ಅದ್ಧೂರಿಯಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ತಾಯಿ ಉತ್ಸವನ. ಮತ್ತು ಹೋಗೋ ದಿನವೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ದೇವಿನ ನಮ್ಮ ಏರಿಯಾಕ್ಕೆ ಸ್ವಾಗತಿಸ್ತಾ ಇರೋದನ್ನ ಕಂಪ್ಲೀಟಾಗಿ ನೋಡಿ.
ಮರಿ ಎಲ್ಲ ಒಡೆದು ದೇವಿನ ನಮ್ಮ ಏರಿಯಾಕ್ಕೆ ಬರಮಾಡ್ಕೊತಾರೆ. ತುಂಬಾ ಅದ್ಧೂರಿಯಾಗಿ ಸ್ವಾಗತನ ಕೋರಿದ್ದಾರೆ ನಮ್ಮ ಏರಿಯಾಕ್ಕೆ ಅಣ್ಣಮ್ಮ ತಾಯಿ ಹಾಗೂ ಮಾರಮ್ಮ ತಾಯಿ. ಮಾರಮ್ಮ ತಾಯಿ ನಮ್ಮ ಏರಿಯಾದಲ್ಲೇ ಇರೋದು ಇರುವಂಥದ್ದು, ಅಣ್ಣಮ್ಮ ತಾಯಿನ ಮಾತ್ರ ಮೆಜೆಸ್ಟಿಕ್ಕಿಂದ ತರುವಂಥದ್ದು. ಎರಡನ್ನೂ ಕೂರಿಸಿ ಈ ಮೂರು ದಿನಗಳಲ್ಲಿ ಪೂಜೆನ ಸಲ್ಲಿಸುವಂಥದ್ದು. ಸೊ ನಾವು ಈಗ ಬಂದು ತಂಬಿಟಾರತಿನ ಮಾಡ್ಕೊತಾ ಇದ್ದೀವಿ. ಮೊಡ್ಲಕ್ಕಿ ಕೂಡ ಇವತ್ತೇ ಕೊಡೋರು ಕೊಡ್ತಾರೆ, ಬಟ್ ನಾವು ಸಂಡೇ ಹೋಗೋ ದಿನದಲ್ಲಿ ಮನೆ ಹತ್ರಕ್ಕೇನೆ ಮೆರವಣಿಗೆ ಬರುತ್ತೆ, ಆವತ್ತಿನ ದಿನಕ್ಕೆ ಮೊಡ್ಲಕ್ಕಿನ ಕೊಡುವಂಥದ್ದು. ಏಕೆಂದರೆ ಮನೆ ಬಾಗಿಲಿಗೆ ಮಗಳು ಬಂದಿರೋ ರೀತಿಯಲ್ಲಿ ಬಂದು ದೇವಿ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಅಲ್ಲೇ ಮೊಡ್ಲಕ್ಕಿನ ನಾವು ಕೊಡುವಂಥದ್ದು. ಇವತ್ತೇನಿದ್ರು ತಂಬಿಟಾರತಿ ಮಾಡ್ಕೊತೀವಿ ಅಷ್ಟೇ. ಎಷ್ಟು ಮುದ್ದಾಗಿ ಕಳಕಳೆಯಾಗಿ ದೇವಿ ಕಾಣಿಸ್ತಾ ಇದೆ ಅಲ್ವಾ. ಇದು ಬಂದು ಮಾರಮ್ಮ ದೇವಿ ಕುದುರೆ ಮೇಲೆ ಕೂತಿರುವಂಥದ್ದು, ಪಕ್ಕದಲ್ಲಿ ಇರುವಂಥದ್ದು ಅಣ್ಣಮ್ಮ ದೇವಿ. ಅಣ್ಣಮ್ಮ ದೇವಿಲಂತೂ ಒಂಥರ ನಗುಮುಖನೇ ಇತ್ತು ಅಂತ ಹೇಳ್ಬೋದು. ಆ ಫೇಸ್ ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟು ಕಳಕಳೆಯಾಗಿ ಒಂಥರ ನಗುಮುಖದಲ್ಲಿ ಕಾಣಿಸ್ತಾ ಇತ್ತು. ಸೊ ನನಗೆ ಹಾಗೆ ಅನಿಸ್ತಾ ಇದೆಯಾ, ನಿಮಗೂ ಕೂಡ ನೋಡಿದ್ರೆ ಹಾಗೆ ಅನಿಸುತ್ತಾ ಅನ್ನೋದನ್ನ ತಿಳಿಸಿ. ನನಗಂತೂ ಅದು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇತ್ತು. ತುಂಬಾ ಕಳಕಳೆಯಾಗಿ ದೇವಿ ಕಾಣಿಸ್ತಾ ಇದ್ರು ಅನ್ನೋ ರೀತಿಯಲ್ಲಿ ನನಗೆ ಅನ್ನಿಸ್ತಾ ಇತ್ತು. ಈ ಮೂರು ದಿನ ಏನಿರುತ್ತೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಏರಿಯಾದಲ್ಲಿ ಫುಲ್ಲು ಸಾಂಗ್ಸ್ ಹಾಕ್ಬಿಟ್ಟಿರ್ತಾರೆ. ಬೆಳಗ್ಗೆನೇ ಆರೂವರೆಗೆ ಹಾಕಿದ್ರೆ ರಾತ್ರಿ ಹತ್ತು ಗಂಟೆ ತನಕನೂ ಸಾಂಗ್ ಹಾಕಿರ್ತಾರೆ. ಲೈಟಿಂಗ್ಸ್ಗಳು ಹಾಕಿರ್ತಾರೆ, ಪ್ರತಿಯೊಂದು ಬೀದಿಗೂ ಕೂಡ ಲೈಟಿಂಗ್ಸ್ ಹಾಕಿರ್ತಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಅದು ನೋಡೋದಕ್ಕೇ ಲೈಟಿಂಗ್ಸ್ನ. ಸೊ ನಾವು ಇಲ್ಲಿ ನೈಟು ಹತ್ತು ಗಂಟೆ ಮೇಲೆ ಸುಮ್ಮನೆ ಹಾಗೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದಾಗ ಯಾರೂ ಕೂಡ ಜನ ಇರಲಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ ಕಾಣಿಸ್ತಾ ಇದ್ರು ದೇವರು. ಸೊ ಈ ರೀತಿಯಲ್ಲಿ ನಮ್ಮ ಅಣ್ಣಮ್ಮ ತಾಯಿನ ನಮ್ಮ ಏರಿಯಾಕ್ಕೆ ಬರಮಾಡ್ಕೊಂಡಿದ್ದೀವಿ. ಸೊ ಇನ್ನೂ ಏನೆಲ್ಲ ವಿಶೇಷತೆಗಳಿತ್ತು ಅನ್ನೋದನ್ನ ನಾನು ಮುಂಬರೋ ವಿಡಿಯೋಗಳಲ್ಲಿ ತಿಳಿಸ್ತೀನಿ. Thanks for watching. See you in the next vlog.